ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಮತ್ತೆ ನಾನು ವಾಪಸ್ ಬಂದಿದ್ದೀನಿ Shambhavi vlog ಆಗಿ ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಓಕೆ, ನಾನು ತುಂಬ ವರ್ಷಗಳ ನಂತರ, ಸಣ್ಣ ಪುಟ್ಟ 2-3 ತಿಂಗಳು ಅಂತಲ್ಲ, ಸುಮಾರು ವರ್ಷಗಳ ನಂತರ ನಾನು ಮತ್ತೆ ವಾಪಸ್ ಬಂದಿದ್ದೀನಿ. ಹೊಸ ಥರದಲ್ಲಿ ರೀಜನರೇಟ್ ಮಾಡಬೇಕು, ಹೊಸ ವಿಷಯಗಳನ್ನು ಹೇಳಬೇಕು ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನೆಲ್ಲ ಫೇಸ್ ಮಾಡಿದೆ. ಇದು ಲಾಸ್ಟಲ್ಲಿ ನಾನು ಕರೋನಾ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ನಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಕರೋನಾ ಎಫೆಕ್ಟ್ ಆಯಿತು. ಆವಾಗ ತುಂಬ ಪೀಕಲ್ಲಿತ್ತು ಕರೋನಾ, ಎಲ್ಲರಿಗೂ ಎಫೆಕ್ಟ್ ಆಗಿ ಆಮೇಲೆ ಇದೇನಾದ್ರು ಒಂದು ಹೊಸ ವಿಷಯ ಆಗಿ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತೀನಿ, ಅಲ್ಲಿಂದ ಅಲ್ಲಿಂದ ಗ್ಯಾಪು ಹೋಗೇ ಬಿಡ್ತು. ಹಾಗಾಗಿ ಅಲ್ಲಿಂದ ಅಲ್ಲೇ ಬಿಟ್ಬಿಟ್ಟೆ ನಾನು. ಬಟ್ ಈಗ ಬಿಡೋದು ಬೇಡ, ಕೈ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕೈ ಹಿಡ್ಕೊಂಡಿದ್ದೀನಿ. ಹೋಪ್ಸ್ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ. ಕೆಲವೊಂದು ಅಡುಗೆಗಳೆಲ್ಲ ಮಾಡಿದ್ದು ತುಂಬ ಕ್ಲಿಕ್ಕಾಗಿದೆ. ಆ ಹಳೆ ನೆನಪುಗಳನ್ನೆಲ್ಲ ಒಂದು ಝಲಕನ್ನು ಇಲ್ಲಿ ಒಂದು ಸ್ಕ್ರೀನ್ಶಾಟಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೋಪ್ ನೀವೆಲ್ಲ ಲೈಕ್ ಮಾಡಿದ್ದೀರಾ, ಕೆಲವರೆಲ್ಲ ಕಮೆಂಟ್ ಮಾಡಿದ್ದೀರಾ. ಬಟ್ ಇನ್ನು ಮುಂದೆ ನಾನು ಹೊಸದಾಗಿ 45+ ಅಥವಾ 49+ ಏನಿದೆಯೋ, ನಮ್ಮ ಲೈಫ್ ಸ್ಟೈಲ್ಸ್ಗಳೆಲ್ಲ ಏನಿದೆಯೋ ವುಮೆನ್ಸನ್ನು, ಅದ್ರ ಬಗ್ಗೆ ಮಾತಾಡೋಣ. ಕೆಲವೊಂದು ಬ್ಯೂಟಿಗಳ ಬಗ್ಗೆ ಮಾತಾಡೋಣ. ಬ್ಯೂಟಿ ಆಮೇಲೆ ಕೆಲವೊಂದು ವ್ಲಾಗುಗಳನ್ನು ಮಾಡ್ತೀನಿ ನಾನು ಹೊರಗೆ ಹೋಗ್ಬೇಕಾದ್ರೆ. ಅಂಗನವಾಡಿ ಡ್ಯೂಟಿ ಜೊತೆಗೆ ಇದನ್ನು ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಆದರೆ ನನ್ನ ಕರ್ತವ್ಯಕ್ಕೆ ನಾನು ಯಾವತ್ತೂ ದ್ರೋಹ ಬಗೆಯಲ್ಲ. ಕರ್ತವ್ಯದ ಜೊತೆಗೆ ಅಲ್ಲಿ ಸೈಕಲ್ ಗ್ಯಾಪಲ್ಲಿ ನಾನು ಇದನ್ನು ವೀಡಿಯೋ ಮಾಡಬೇಕು ಅಂತ ಹೋದ ಸಲಿನೂ ಹಾಗೆ ಮಾಡಿದ್ದೆ. ಬಟ್ ಈ ಸಲಿನೂ ಅದೇ ಥರನೇ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದೀನಿ ನಾನು. ಸೊ ಓಕೆ, ನೋಡೋಣ, ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಿ. ನಾನು ಬ್ಯೂಟಿ ಬಗ್ಗೆ ಹೇಳ್ತೀನಿ, ಕೆಲವೊಂದು ವ್ಲಾಗ್ಗಳು ಬರ್ತಿ ಹೇಳ್ತೀನಿ, ಕೆಲವೊಂದು ಸಣ್ಣ ಪುಟ್ಟ ಅಡುಗೆ ಮಾಡ್ತಾಯಿದ್ದೆ ಸೈಕಲ್ ಗ್ಯಾಪೆಲ್ಲ ಅವೆಲ್ಲ ತೋರಿಸ್ಬಿಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು. ಇವೆಲ್ಲರ ಸಪೋರ್ಟು ನನಗೆ ಬೇಕು. ನಂಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ, ಹೆಚ್ಚು ಹೆಚ್ಚು ನನಗೆ ಕಮೆಂಟ್ಗಳನ್ನು ಕೊಡಿ. ಅಂದರೆ ಕೆಲವೊಂದು ಅಡುಗೆಗಳೆಲ್ಲ ತುಂಬ ಕ್ಲಿಕ್ ಆಗಿದೆ. ಯಾವುದೋ ಒಂದು ಚಕ್ಲಿ ಮಾಡೋದಾಗಲಿ, ನಂದು ಅಂಗನವಾಡಿ ಫಂಕ್ಷನ್ಗಳಲ್ಲಿ ಫಂಕ್ಷನ್ ಮಾಡಿದ್ದೆ, ಅದು ಅಷ್ಟೇ. ಇಲ್ಲಿ ಚಕ್ಲಿದು 4.7 ಇದಾಗಿದೆ, ಬಟ್ ಸಬ್ಸ್ಕ್ರೈಬರ್ ಆಗಿಲ್ಲ. ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಟ್ ನಾನು ಅದನ್ನು ತೊಗೊಂಡು ಬರ್ತೀನಿ ಅಂತ ನನಗೆ ನಂಬಿಕೆ ಇದೆ. ನಿಮ್ಮ ಮೇಲೆ ನಾನು ತುಂಬ ನಂಬಿಕೆ ಇಟ್ಟಿದ್ದೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಆಮೇಲೆ ಇದು ಒಂದು ತಿಂಡಿ ಇದೆ, ತುಂಬ ಚೆನ್ನಾಗಿ ಮಾಡಿದೆ. ಆಮೇಲೆ ಕ್ಯಾಪ್ಸಿಕಮ್ ರೈಸು ಅಷ್ಟೇ, ತುಂಬ ಅದು ಹಾಗೆ ಕ್ಲಿಕ್ ಆಗಿದೆ. ಸೊ ನೀವೆಲ್ಲ ಅದನ್ನು ನೋಡಿಲ್ಲ ಅಂತಂದರೆ ಮತ್ತೊಮ್ಮೆ ಸತಿ ಹೋಗಿ ನೋಡಿ, ಅದನ್ನು ನೀವು ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಇನ್ನು ಮುಂದೆ ಮುಂದೆ ನಾನು ಹೊಸ ವೀಡಿಯೋಗಳನ್ನು ಬಿಡ್ತೀನಿ ಆ ಥರ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋ, ಹೊಸ ವಿಷಯ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.